ನಮಸ್ಕಾರ ಆತ್ಮೀಯರೇ, ನಾನು CHETHAN DVG, master numerologist. ನೀವು ದಿನಾಂಕ 6, 15, 24ನೇ ತಾರೀಕಿನಂದು ಜನಿಸಿದರೆ ನೀವು ಸುಂದರ, ಪ್ರಣಯ, ಪ್ರೀತಿ ಮತ್ತು ಕುಟುಂಬ ಆಧಾರಿತ ಪ್ರೀತಿ, ಐಷಾರಾಮಿ ಜೀವನವನ್ನು ನಡೆಸಲು ಇಚ್ಛಿಸುತ್ತೀರಿ. ಯಾವ ರೀತಿ ಅಂತ ಅಂದರೆ, ಯಾವುದಾದರೂ ಐಷಾರಾಮಿ ಕಾರ್, ಮನೆ ಮತ್ತು ವಸ್ತುಗಳನ್ನು ನೋಡಿದರೆ ಇದನ್ನು ಆದಷ್ಟು ಬೇಗ ನಾನು ಸಹ ತೆಗೆದುಕೊಳ್ಳಬೇಕು ಎಂದು ಇಚ್ಛಿಸುವವರಾಗಿರ್ತೀರಿ. ಹಾಗೆಯೇ ಕೆಲವು ವ್ಯಕ್ತಿಗಳು ಅದೇ ರೀತಿ ಇಂತಹ ವಸ್ತುಗಳನ್ನು ತಮ್ಮ ಜೀವನದಲ್ಲಿ ತೆಗೆದುಕೊಂಡಿರುವುದನ್ನು ಸಹ ಕಾಣಬಹುದು, ನೋಡಬಹುದು. ಒಂದೊಂದು ಸರಿ ಇಂತಹ ವಸ್ತುಗಳನ್ನು ಖರೀದಿ ಮಾಡಲು ಸಾಲವನ್ನು ಸಹ ಮಾಡಿರ್ತೀರಿ. ಮತ್ತು ಪ್ರದರ್ಶನ ತೋರುವಂತಹ ವ್ಯಕ್ತಿಯಾಗಿರ್ತೀರಿ. ಭೌತಿಕ ಕುಶಲತೆ ಹೊಂದಿರುವಂತಹ ವ್ಯಕ್ತಿ ಇವರಾಗಿರ್ತಾರೆ. ಹಾಗೆಯೇ ಜನರು ಇವರಿಗೆ ತುಂಬ ಸುಲಭವಾಗಿ ಆಕರ್ಷಣೆಯಾಗ್ತಾರೆ. ಹಾಗೂ ಎಂತಹ ವ್ಯಕ್ತಿಯೇ ಆಗಲಿ, ಎಂತಹ ವ್ಯಕ್ತಿಯ ಜೊತೆಯೇ ಆಗಲಿ ಬೇಗ ಹೊಂದಾಣಿಕೆ ಆಗ್ತಾರೆ, ಬೇಗ ಮಿಂಗಲ್ ಆಗ್ತಾರೆ ಮತ್ತು ಇವರನ್ನು ಎಲ್ಲರೂ ಸಹ ಇಷ್ಟಪಡ್ತಾರೆ. ಹಾಗೆಯೇ ಕೆಲವೊಮ್ಮೆ ನನಗೆ ಎಲ್ಲವೂ ಬೇಕು ಎಂಬ ಆಸೆಯು ತಮ್ಮ ಮನಸ್ಸಲ್ಲಿ ಯಾವಾಗಲೂ ಮೂಡ್ತಾ ಇರ್ತದೆ ಮತ್ತು ಇವರು ಯಾವಾಗಲೂ ಸಹ ಜೀವನವನ್ನು ಎಂಜಾಯ್ ಮಾಡುವವರಾಗಿರ್ತಾರೆ. ಈ ಭಾವನೆಗಳು ನಿಮಗೆ ಹೊಂದಾಣಿಕೆಯಾಗಿದ್ದರೆ ಹೌದು ಎಂದು ಪ್ರತ್ಯುತ್ತರಿಸಿ ಮತ್ತು ನಿಮ್ಮ ಜನ್ಮ ದಿನಾಂಕದೊಂದಿಗೆ ಜನ್ಮ ರಹಸ್ಯವನ್ನು ತಿಳಿದುಕೊಳ್ಳಲು ನನ್ನ ಮೊಬೈಲ್ ಸಂಖ್ಯೆ 9739327551ಗೆ ನಿಮ್ಮ ಜನ್ಮ ದಿನಾಂಕದೊಂದಿಗೆ ಸಂದೇಶವನ್ನು ಕಳುಹಿಸಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜನ್ಮ ದಿನಾಂಕದ ರಹಸ್ಯವನ್ನು ಹೊತ್ತು ತರಲಿದ್ದೇನೆ, ದಯವಿಟ್ಟು ನಿರೀಕ್ಷಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಂಬಲಿಸಿ. ಧನ್ಯವಾದಗಳು.